ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಶ್ರೀ ಬಂಕನಾಥ ಸೇವಾ ಸಮಿತಿ ಹಾಗೂ ಶ್ರೀ ಬಂಕನಾಥ ಯುವಕ ಮಂಡಳ ರೇ ಬಂಕಾಪುರ ತಾಲೂಕು, ಜಿಲ್ಲಾ ಹಾವೇರಿ. ಶ್ರೀ ಬಂಕನಾಥ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಶಿವಲಿಂಗ ಹಾಗೂ ನಂದಿಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಹಾಗೂ ಧರ್ಮ ಜನ ಜಾಗೃತಿ ಸಮಾರಂಭ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ದಿವಸ ಸಾಯಂಕಾಲ ಏಳು ಗಂಟೆಗೆ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶಬ್ರ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಭಾವಿಸ್ ಮಹಲ್ ಕಟ್ಟಿಮನಿ ಅರಳಲೆ ಹಿರೇಮಠ ಬಂಕಾಪುರ್. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಮಣಿಪ್ರ ಮಹಂತ ಮಹಾಸ್ವಾಮಿಗಳು ದೇಸಾಯಿ ಮಠ ಬಂಕಾಪುರ ಹಾಗೂ ಕಲ್ಮಠ ಸವಣೂರ, ಶ್ರೀ ಮಣಿಪ್ರ ಬಸವರಾಜ ಮಹಾಸ್ವಾಮಿಗಳು ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠ ಶ್ರೀ ಕ್ಷೇತ್ರ ಬೆಳ್ಳಟ್ಟಿ ಇವರ ನೇತೃತ್ವದಲ್ಲಿ ಶ್ರೀ ಶಬ್ರ ಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ಸುಗರಾಳ, ಜಿಲ್ಲಾ ರಾಯಚೂರು ಇವರು ಉಪಸ್ಥಿತಿಯಲ್ಲಿ. ಈ ಕಾರ್ಯಕ್ರಮದ ಅತಿಥಿಗಳು ಆದ ಶ್ರೀಮತಿ ಮಮತಾ ಮಾಕಿ, ಪುರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಆದ ಶ್ರೀ ಆಂಜನೇಯ ಗುಡಗೇರಿ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳು ಆದ ಶ್ರೀ ಶಿವಾನಂದ ಅಜ್ಜನವರ್, ಶ್ರೀ ನಿಂಗರಾಜು ಕೆಪಿ ಎಸ್ಐ ಬಂಕಾಪುರ್, ಹಿರಿಯರು ಆದ ಶ್ರೀ ಗುರುಪಾದ ಸಜ್ಜನಗೌಡರು ಹಾಗೂ ಆರ್ಎಸ್ ಅರಳಲೆ ಹಿರೇಮಠ್, ನಿವೃತ್ತ ಶಿಕ್ಷಕರು ಆದ ಎ ಎಕೆ ಅದ್ವಾನಿಮಠ, ಮಾಜಿ ಪುರಸಭೆ ಸದಸ್ಯರು ಆದ ಶ್ರೀ ರಾಮಕೃಷ್ಣ ಎನ್ ರಾಯ್ಕರ್ ಸೇರಿ ಮತ್ತಿತರರು ಪಾಲ್ಗೊಂಡಿದ್ದರು.
ಬಂಕನಾಥ ದೇವಸ್ಥಾನವನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಇದರ ವ್ಯವಸ್ಥೆಯನ್ನು ಕೂಡ ಸರಿಯಾಗಿ ಸುಂದರವಾಗಿ ಜನರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸವನ್ನು ಈ ಗುಡಿಯಲ್ಲಿ ನಡೀತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಪ್ರತಿ ತಿಂಗಳು ಕೂಡ ಶಿವಾನುಭವ ಕಾರ್ಯಕ್ರಮ ಮಾಡ್ತಕ್ಕಂಥ ವ್ಯವಸ್ಥೆ, ಜನರಿಗೆ ತಿಳುವಳಿಕೆ ಬುದ್ಧಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ಇಲ್ಲಿ ನಮ್ಮ ಸರ್ ಮಾಡ್ತಾ ಇದ್ದಾರೆ. ಈ ಗುಡಿ ಹಳೇದು, ಭಾಳ ಹಳೇದು, ಎಷ್ಟನೇ ಇಸ್ವಿಲಿ ದಾಖಲೆಗಳು ಅದಾವಂತ. ಅದಕ್ಕೆ ಈ ಗುಡಿ ಒಳ್ಳೆಯ ನೋಡತಕ್ಕಂಥ ಯುವಕರು ಇದ್ದಾರೆ, ಸರ್ ಇದ್ದಾರೆ, ಎಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ.
ಬಂಕನಾಥ ನಗರದಲ್ಲಿ ಸ್ಥಾಪಿಸಲ್ಪಟ್ಟಿರುವಂತಹ ಶ್ರೀ ಬಂಕನಾಥ ದೇವಸ್ಥಾನ ಬಹಳ ಪ್ರಾಚೀನವಾದದ್ದು. ಶಿಥಿಲಾವಸ್ಥೆಯಲ್ಲಿದ್ದಂಥ ಈ ದೇವಸ್ಥಾನವನ್ನು ಬಂಕಾಪುರ ನಗರದ ಸುಮಾರು ತೊಂಬತ್ತು ಮೂರು ಕುಟುಂಬದ ತೊಂಬತ್ಮೂರು ಯುವಕರು ಅವರಿವರೆನ್ನದೇ ಯಾರ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ತನು ಮನ ಧನದಿಂದ ಸುಮಾರು ಹನ್ನೆರಡು ವರ್ಷಗಳವರೆಗೆ ಇದನ್ನು ಸತತವಾದ ಪ್ರಯತ್ನವನ್ನು ಮಾಡಿ ಕಠಿಣ ಪರಿಶ್ರಮದಿಂದ ಹಣವನ್ನು ಸಂಗ್ರಹಿಸಿ ತಾವೂ ಕೂಡ ಹಣವನ್ನು ಕೊಟ್ಟು ಇಂಥ ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ.
ಈ ದೇವಸ್ಥಾನದ ಮೂರ್ತಿಗಳ ಒಂದು ಪ್ರಾಣ ಪ್ರತಿಷ್ಠಾಪನೆ ಇವತ್ತಿನ ದಿವಸ ಅಂದ್ರೆ ಹತ್ತು ಎರಡು ಇಪ್ಪತ್ತೈದನೇ ದಿನಾಂಕದಂದು ನೆರವೇರಿದೆ. ಸಾಯಂಕಾಲದ ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಟಸ್ಥಲ ಬ್ರಹ್ಮ ರೇವಣಸಿದ್ಧ ಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು. ಹಾಗೂ ಈಗ ಅಧ್ಯಕ್ಷತೆಯನ್ನ ನಮ್ಮ ದೇಸಾಯಿ ಮಠ ಹಾಗೂ ಸವಣೂರು ಕಲ್ಮಠದ ಪೀಠಾಧಿಪತಿಗಳಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾಂತ ಮಹಾಸ್ವಾಮಿಗಳವರು ವಹಿಸಿದ್ದಾರೆ. ಅದೇ ರೀತಿ ನೇತೃತ್ವವನ್ನು ವಹಿಸಿದಂಥ ಬೆಳ್ಳಟ್ಟಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವರಾಜ ಮಹಾಸ್ವಾಮಿಗಳು ಈಗಾಗಲೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಹಲವಾರು ಧಾರ್ಮಿಕವಾದಂತಹ ಸಂದೇಶಗಳನ್ನು ನೀಡಿ ಈ ಗುಡಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ಇಲ್ಲಿ ಸತತವಾಗಿ ಪೂಜೆ ಪುನಸ್ಕಾರ ನಡೆ ನೆರವೇರಲಿ ಅಂತ ಹೇಳಿ ಒಂದು ಆಶೀರ್ವಾದವನ್ನು ಮಾಡಿ ಇದೀಗ ಅವರು ತೆರಳಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ನಮ್ಮ ಬಂಕನಾಥ ಯುವಕ ಮಂಡಳ ವತಿಯಿಂದ ನಾನು ಪೂರ್ಣ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರ ಇದಕ್ಕಿರಲಿ ಅಂತ ಹೇಳಿ ಮತ್ತು ಶ್ರೀಗಳವರ ಆಶೀರ್ವಾದ ಸದಾ ಇರಲಿ. ಪ್ರತಿ ತಿಂಗಳ ಶಿವಾನುಭವ ಗೋಷ್ಠಿ ಮುಂತಾದವುಗಳನ್ನು ನಾವಿಲ್ಲಿ ನಡೆಸ್ತಾ ಇದ್ದೇವೆ. ಅದಕ್ಕೆ ದೇಸಾಯಿ ಮಠ ಶ್ರೀಗಳ ಒಂದು ಆಶೀರ್ವಾದ ಇದೆ, ಬಂಕನಾಥ ಸ್ವಾಮಿಯ ಆಶೀರ್ವಾದ ಇದೆ ಅಂತ ಹೇಳ್ತಾ ಸರ್ವರಿಗೂ ಶುಭವಾಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಅರವಿಂದ ಅಣ್ಣಾ ಸಾಹೇಬ್ ಪಾಟೀಲ್, ಮುರುಗೇಶ ಚೆನ್ನೂರ. ನಂತರ ಶ್ರೀ ಬಂಕನಾಥ ಯುವಕ ಮಂಡಳಿ, ಶ್ರೀ ಬಂಕನಾಥ ನಗರ ಬಂಕಾಪುರ ಹಾಗೂ ಕಾರ್ಯಕಾರಿ ಮಂಡಳಿ, ಸಲಹಾ ಮಂಡಳಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆಯನ್ನ ಸಲ್ಲಿಸಿರುವ ಶ್ರೀ ಸಿದ್ದಲಿಂಗಪ್ಪ ನರಿಗಲ್ ಮತ್ತು ತಬಲ ವಾದಕರು ಆದ ಶ್ರೀ ಚೆನ್ನಪ್ಪ ಹಳಲಕೊಪ್ಪ ಮತ್ತು ಬಂಕಾಪುರ ಪಟ್ಟಣದ ಗುರು ಹಿರಿಯರು, ಯುವಕರು, ಸರ್ವ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಬಂಕಾಪುರದ ಸರ್ವ ರುದ್ರಾಣಿ ಬಳಗದವರು ಹಾಗೂ ಪತ್ರಿಕಾ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು ಭಾಗಿಯಾಗಿದ್ದರು. ರವಿರಾಜ್ ಎಸ್ ಸಂಶಿ, ಬಂಕಾಪುರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.